ಹಾಯ್ ಫ್ರೆಂಡ್ಸ್ ಹಾಗೂ ಎಲ್ಲ ನನ್ನ ಕುಟುಂಬದವರೇ, ನಮಸ್ತೆ ಎಲ್ಲರಿಗೂ. ಹೇಗಿದ್ದೀರಾ ಎಲ್ಲರೂ? ನಾನಂತೂ ಸೂಪರ್ ಆಗಿದ್ದೀನಿ. ನಂತರ ನೀವು ಕೂಡ ಸೂಪರ್ ಆಗಿದ್ದೀರಿ, ಇರ್ತೀರಿ ಅನ್ನೋದೇ ನನ್ನ ಭಾವನೆ. ಎಲ್ಲರಿಗೂ ಇನ್ನೊಮ್ಮೆ ಯುಗಾದಿಯ ಶುಭಾಶಯಗಳು. ಎಲ್ಲರ ಜೀವನವು ಕಹಿ ಸಿಹಿ ಎಲ್ಲವೂ ಮಿಶ್ರವಾಗಿಯೇ ಇರುತ್ತೆ. ಆದರೆ ಎಲ್ಲರ ಜೀವನದಲ್ಲಿ ಹೆಚ್ಚಿನ ಸಿಹಿ ಇರಲಿ, ಕಹಿ ಯಾರಿಗೂ ಆದಷ್ಟು ಇಲ್ಲವೇ ಇಲ್ಲ ಇರಲಿ ಅಥವಾ ಅತೀ ಕಡಿಮೆ ಇರಲಿ ಅಂತ ಭಗವಂತನ ಹತ್ರ ಬೇಡ್ಕೊಳ್ತಾ ಎಲ್ಲರಿಗೂ ಯುಗಾದಿಯ ಶುಭಾಶಯಗಳು. ಹಾಗೆ ಯುಗಾದಿಗೆ ನನಗೆ ಸಾಶಿ ಮರುಳಯ್ಯ ಅವರು ಬರೆದಿರುವಂತಹ ಒಂದು ಹಾಡು ನೆನಪಾಗ್ತಾ ಇದೆ ಫ್ರೆಂಡ್ಸ್. ನಾಲ್ಕು ಲೈನು ಆ ಹಾಡನ್ನು ಹೇಳಿ ಮುಂದೆ ನಾವು ಬೇವು ಬೆಲ್ಲ ತಿಂದು ಖುಷಿಯಾಗಿರೋಣ, ಅದನ್ನು ಹಂಚ್ಕೊಳ್ಳೋಣ. ಆದೀತಾ? ಹಸುರಿನ ಪಸೆಯಲಿ ಹೂ ಬಿಸಿಲಾಡಿಸಿ ಹೊಸ ವರುಷವು ಕಾಲೂರುತ್ತಿದೆ. ಹಸುರಿನ ಪಸೆಯಲಿ ಹೂ ಬಿಸಿಲಾಡಿಸಿ ಹೊಸ ವರುಷವು ಕಾಲೂರುತ್ತಿದೆ. ತುಂತುರು ಹನಿಗಳ ಮಂತ್ರಾಕ್ಷತೆಯಲಿ, ತುಂತುರು ಹನಿಗಳ ಮಂತ್ರಾಕ್ಷತೆಯಲಿ ಅಂತರಂಗಗಳ ಕೆಣಕುತ್ತಿವೆ. ಹಸುರಿನ ಪಸೆಯಲಿ ಹೂ ಬಿಸಿಲಾಡಿಸಿ ಹೊಸ ವರುಷವು ಕಾಲೂರುತ್ತಿದೆ. ಹೊಸ ವರುಷವು ಕಾಲೂರುತ್ತಿದೆ. ಸಾಶಿ ಮರುಳಯ್ಯ ಅವರು ಬರೆದಿರುವಂತಹ ಅತೀ ಸುಂದರವಾದ ಭಾವಗೀತೆ, ಯುಗಾದಿಯ ಹಬ್ಬದ ಸಂಕೇತವಾಗಿ ಬರೆದಿರುವಂತಹ ಹಾಡು ಇದು. ನನಗೆ ಇವತ್ತು ಯುಗಾದಿ ಹಬ್ಬಕ್ಕಾಗಿ ಬೆಳಗಿಂದ ಆ ಹಾಡು ನೆನಪಾಗ್ತಾ ಇದೆ. ನಾಲ್ಕು ಲೈನ್ ಅಂತೂ ಮನಸ್ಸಲ್ಲಿ ಇದೆಯಲ್ವಾ, ಅದನ್ನು ಹಾಡ್ಬಿಡೋಣ ಅಂತ ನಿಮ್ಮೊಟ್ಟಿಗೆ ಹಂಚ್ಕೊಳ್ತಾ ಇದ್ದೀನಿ. ನೀವೆಲ್ಲ ಬೇವು ಬೆಲ್ಲ ತಿಂದ್ರಾ? ಈಗ ನಾನು ನೋಡಿ ಬೇವು ಬೆಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ. ಈಗ ಯಜಮಾನ್ರಿಗೂ ತಿನ್ನಿಸಿ ನಾನು ತಿಂತೀನಿ. ಆದೀತಾ? ಈಗ ನಾನು ನನ್ನ ಹಸ್ಬೆಂಡಿಗೆ ಸಿಹಿಯೇ ಜಾಸ್ತಿ ಇದೆ, ಕಹಿ ಬೇವು ಸ್ವಲ್ಪ ಹಾಕಿದ್ದೀನಿ ಅಷ್ಟೇ. ಬೇವು ಬೆಲ್ಲ ಯಜಮಾನರಿಗೆ ತಿನ್ನಿಸ್ತೀನಿ. ಈಗ ಎಲೆನೇ ಬಂತು ನಿಮ್ಗೆ ಜಾಸ್ತಿ. ನಾನು ಎಲೆ ಕಹಿನೇ ಇರಬೇಕಲ್ವಾ, ಕಹಿನೂ ದೇಹಕ್ಕೆ ಹೋಗಲೇಬೇಕು. ನೋಡಿ ಫ್ರೆಂಡ್ಸ್, ಯಾಕೆ ಯುಗಾದಿಲಿ ಹೊಸ ವರ್ಷನ ಸಿಹಿ ಕಹಿ ಒಟ್ಟು ಸೇರಿಸಿ ಶುರು ಮಾಡ್ತೀವಿ? ಯಾಕೆ ಹೇಳಿ? ಮನುಷ್ಯ ಅಂದಮೇಲೆ ಈ ಭೂಮಿ ಮೇಲೆ ಪ್ರತಿಯೊಬ್ಬಂಗೂ ಬರೀ ಸುಖನೇ ಇಲ್ಲ ಜೀವನದಲ್ಲಿ. ಕಷ್ಟ ಸುಖ ಎರಡೂ ಒಂದೇ ನಾಣ್ಯದ ಎರಡು ಮುಖಗಳಿದ್ದಂತೆ ಅಲ್ವಾ? ಸಿಹಿನೂ ಇರತ್ತೆ, ಖುಷಿನೂ ಇರತ್ತೆ, ನೋವು ಇರತ್ತೆ. ನೋವು ನಲಿವು, ಕಷ್ಟ ಸುಖ ಅಲ್ವಾ, ಎಲ್ಲವೂ ಜೀವನದಲ್ಲಿ ಇದ್ದೇ ಇರತ್ತೆ. ಸುಖದ ಜೊತೆಗೆ ಕಷ್ಟವನ್ನು ಎದುರಿಸುವ ಶಕ್ತಿ ನಮಗೆ ಕೊಡಪ್ಪ ಅಂತ ಭಗವಂತನ ಹತ್ರ ಕೇಳ್ತಾ, ಆದಷ್ಟು ಜೀವನದಲ್ಲಿ ಕಷ್ಟಗಳನ್ನು ಕಡಿಮೆ ಕೊಡು, ಸಿಹಿಯನ್ನೇ ಕೊಡು, ಖುಷಿಯನ್ನೇ ಕೊಡು ಅಂತ ಬೇಡ್ಕೊಳ್ತಾ ಯುಗಾದಿಯನ್ನು ಆಚರಿಸುವ ದಿನ ಇದು. ಆಯಿತು, ಬಾಯಿ ಕಹಿ ಕಹಿ ಆಯಿತು, ಆದರೂ ಒಂಥರ ಮಜಾ ಸಿಗತ್ತೆ ಅದರಲ್ಲಿ, ಅಲ್ವೇನ್ರಿ?
ಹೌದೌದು.
ಹಾಂ, ಕಹಿ ಜೊತೆಗೆ ಸಿಹಿನೂ ಇರಬೇಕು.
ಕಹಿ ಕಹಿ ಕಹಿಯಲ್ಲೂ ಸಿಹಿ ಇರುತ್ತೆ.
ಹಾಗಾಗಿ ಹಾಂ, ಕಹಿಯಲ್ಲೂ ಸಿಹಿ ಇರುತ್ತೆ. ನಾವು ಹೇಗೆ ತಗೊಳ್ತೇವೆ ಅದ್ರ ಮೇಲೆ ಪ್ರತಿಯೊಂದು ನಿರ್ಧಾರ ಆಗತ್ತೆ. ಜೀವನದಲ್ಲಿ ಸುಖ ಶಾಂತಿ ನೆಮ್ಮದಿಯ ಜೊತೆಗೆ ಆದಷ್ಟು ಆ ಭಗವಂತ ಪ್ರತಿಯೊಬ್ಬರ ಜೀವನದಲ್ಲೂ ಕಷ್ಟಗಳನ್ನು ಕಡಿಮೆ ಮಾಡಿ ನೆಮ್ಮದಿಯ ಜೀವನ ಸುಖವನ್ನೇ ಕೊಡಲಿ ಅಂತ ಭಗವಂತನಲ್ಲಿ ಬೇಡ್ತಾ ಎಲ್ಲರಿಗೂ ಹೊಸ ವರ್ಷ ಸುಖ ಸಂತೋಷ ನೆಮ್ಮದಿ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊಳ್ತಾ ಯುಗಾದಿಗಾಗಿ ಒಂದು ಸಣ್ಣ ವಿಡಿಯೋ ತುಣುಕನ್ನು ಮಾಡಿ ನಿಮಗೆಲ್ಲರಿಗೂ ವಿಶ್ ಮಾಡೋಣ. ಹಾಗೆಯೇ ಯುಗಾದಿಯ ಮುಂಚಿನ ದಿವಸ ನಿನ್ನೆ ಅಷ್ಟೇ ನಾನೊಂದು ಕಮ್ಯುನಿಟಿ ಪೋಸ್ಟು ಹಾಕಿದ್ದೆ. ನನ್ನ Shyamala Vlogs ಕುಟುಂಬ ಅಂತೂ ನಿನ್ನೆ ಇಪ್ಪತ್ತೈದು ಸಾವಿರ ಜನರ ದೊಡ್ಡ ಸದಸ್ಯರ ದೊಡ್ಡ ಕುಟುಂಬ ಆಗ್ಬಿಡ್ತು. ಎಷ್ಟು ಖುಷಿ ಅಂದರೆ ನನಗೆ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಎಲ್ಲವೂ ನಿಮ್ಮಿಂದಲೇ ಫ್ರೆಂಡ್ಸ್, ನಿಮ್ಮೆಲ್ಲರ ಸಹಕಾರ, ಪ್ರೀತಿ, ಪ್ರೋತ್ಸಾಹ ಇರುವ ಕಾರಣ ನನ್ನ ಕುಟುಂಬ ಇಪ್ಪತ್ತೈದು ಸಾವಿರ ಜನರನ್ನು ಟಚ್ ಮಾಡೋಕ್ಕಾಯಿತು ಹತ್ತು ತಿಂಗಳಲ್ಲಿ. ಹೀಗೆ ನನ್ನನ್ನು ಪ್ರೋತ್ಸಾಹ ಮಾಡ್ತಾ ಇರಿ. ನಾನು ನನ್ನ ಹತ್ರ ಆಗುವಷ್ಟು ಒಳ್ಳೊಳ್ಳೆ ಪ್ರಯತ್ನ ಮಾಡ್ತೇನೆ. ಏನೋ ಒಂದು ನನ್ನಿಂದ ಒಂದು ನಾಲ್ಕು ಜನರು ಏನೋ ಒಂದು ನಾಲ್ಕು ವಿಷಯಗಳನ್ನು ಕಲ್ತಂಗಾದರೆ ಅದರಷ್ಟು ಖುಷಿ ನನಗೇನಿದೆ ಅಲ್ವಾ? ನಮ್ಮ ಖುಷಿನ ನಾಲ್ಕು ಜನರಿಗೆ ಹಂಚಿಕೊಂಡು ಎಲ್ಲರಿಗೂ ಎಲ್ಲರೂ ನೆಮ್ಮದಿಯಿಂದ ಖುಷಿಯಿಂದ ಇರುವ ಹಾಗೆ ಮಾಡಬೇಕನ್ನೋದೇ ನಂದೊಂದು ಸಣ್ಣ ಉದ್ದೇಶ. ಅದಕ್ಕಾಗಿ ನಾನು ಯೂಟ್ಯೂಬ್ ಶುರು ಮಾಡಿದ್ದು. ನಿಮ್ಮೆಲ್ಲರ ಪ್ರೋತ್ಸಾಹ ಇದೆಯಲ್ಲ, ಅದನ್ನು ನಾನು ಜೀವಮಾನದಲ್ಲಿ ಮರೆಯೋಕ್ಕೆ ಸಾಧ್ಯ ಇಲ್ಲ. ಅಷ್ಟೊಂದು ಪ್ರೋತ್ಸಾಹ ಕೊಡ್ತಿದ್ದೀರಿ. ನಮ್ಮಿಬ್ಬರ ಕಡೆಯಿಂದ ಎಲ್ಲ ನನ್ನ Shyamala Vlogs ಕುಟುಂಬದವರಿಗೆ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. ಹಾಗೆಯೇ ನಿಮಗೂ ನಾನು ಹಂಚ್ತಾ ಇದ್ದೀನಿ. ಎಲ್ಲರೂ ತಿಂದು ಖುಷಿಯಾಗಿರಿ. ನೀವು ಮನೆಯಲ್ಲಿ ಬೇವು ಬೆಲ್ಲ ತಿಂದು ಕಹಿ ಸಿಹಿ ಮಿಶ್ರಣ ಎಲ್ಲರ ಜೀವನದಲ್ಲೂ ಇದ್ದದ್ದೇ. ಆದರೆ ಎಲ್ಲರ ಪಾಲು ಸಿಹಿಯೇ ಆಗಿರಲಿ, ಕಹಿ ಆದಷ್ಟು ಕಡಿಮೆ ಇರಲಿ ಅಂತ ಬೇಡ್ಕೊಳ್ತಾ ಇನ್ನೊಮ್ಮೆ ಎಲ್ಲರಿಗೂ ಯುಗಾದಿಯ ಶುಭಾಶಯಗಳನ್ನು ಹೇಳಿ ನನ್ನ ಈ ವಿಡಿಯೋವನ್ನು ಇಲ್ಲಿಗೆ ಎಂಡ್ ಮಾಡ್ತೀನಿ.
Shyamala Vlogs ಇಷ್ಟ ಆಗುವವರು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ತಾ ಇರಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ನೋಡೋಕ್ಕೆ ಹೇಳಿ. ಹಾಗೆ ನನ್ನ ಕುಟುಂಬವನ್ನು ಇನ್ನೂ ತುಂಬ ದೊಡ್ಡದಾಗಿ ಬೆಳೆಸೋಣ. ಒಳ್ಳೊಳ್ಳೆ ವಿಡಿಯೋಗಳನ್ನ ನಿಮ್ಗೆ ಕೊಡ್ತಾ ಹೋಗ್ತೀನಿ. ಹೀಗೆ ಸಿಗ್ತಾ ಇರೋಣ ಮುಂದಿನ ವಿಡಿಯೋದಲ್ಲಿ. ಬಾಯ್ ಎಲ್ಲರಿಗೂ, ನಮಸ್ತೆ.